ಮಕ್ಕಳಿಗೆ ಜ್ವರ ಬಂದ ತಕ್ಷಣ ನಮ್ಗೆ ಟೆನ್ಷನ್ ಆಗುತ್ತೆ, ಕೈ ಕಾಲು ಆಡಲ್ಲ. ಈ ಟೆನ್ಷನಲ್ಲಿ ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ಗಳು ಮಾಡ್ತೀವಿ. ಆ ಮಿಸ್ಟೇಕ್ಸ್ ಬಗ್ಗೆ ಜಸ್ಟ್ ಡಿಸ್ಕಸ್ ಮಾಡೋಣ, ಸೊ that next time ನಿಮ್ಮ ಮಗುಗೆ ಜ್ವರ ಬಂದಾಗ ಈ ಮಿಸ್ಟೇಕ್ಸ್ ಆಗದೇ ಇರಲಿ ಅಂತ. Hello, I am Doctor Shreeya, I am a pediatrician. ನಾವೇನು ಮಾಡ್ತೀವಿ, ಮಗುಗೆ ಜ್ವರ ಮುಟ್ ನೋಡಿದಾಗ ಬಿಸಿ ಇದೆ ಅಂತ ಅನಿಸ್ತಿದ್ದಂಗೆ ಟೆಂಪ್ರೇಚರ್ ಚೆಕ್ ಮಾಡದೆ ಸಿರಪ್ ಹಾಕ್ಬಿಡ್ತೀವಿ. ಸೊ ಇವಾಗ ಏನಾಗುತ್ತೆ, ಒಂದು 2 ಅವರ್ಸ್ ಬಿಟ್ಟು ಮತ್ತೆ ನೀವು ಮುಟ್ ನೋಡ್ತೀರಾ, ನೋಡುವಾಗ ಇನ್ನೂ ಬಿಸಿ ಇದೆ ಅಂತ ಹೇಳಿ ಅನಿಸುತ್ತೆ, ಇನ್ನೊಂದು ಸರಿ ಟಾನಿಕ್ ಹಾಕ್ತೀರಾ. ಮತ್ತೆ ಇನ್ನೊಂದು 1 ಅವರ್ ಆದಮೇಲೆ ಮುಟ್ ನೋಡ್ತೀರಾ, ಇನ್ನೂ ಬಿಸಿನೇ ಇದೆ ಅಂತ ಅನಿಸುತ್ತೆ. ಆವಾಗ ನಿಮಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಯಾಕೆ ಇಷ್ಟೊಂದು ಸತಿ ಸಿರಪ್ಪು ಹಾಕಿದ್ದೀನಿ, ಆಲ್ರೆಡಿ ಇಷ್ಟು ಅವರ್ ಆಗಿದೆ, ಇನ್ನೂ ಯಾಕೆ ಜ್ವರ ಬಿಟ್ಟಿಲ್ಲ ಅಂತ. ಬಟ್ ಆ್ಯಕ್ಚುಲ್ ಆಗಿ ಅಲ್ಲಿ ಏನಾಗಿರುತ್ತೆ, ಟೆಂಪ್ರೇಚರ್ ಚೆಕ್ ಮಾಡಿದರೆ ಫಸ್ಟ್ ಟೈಮ್ ಅರೌಂಡ್ 104 ಆ ಥರ ಟೆಂಪ್ರೇಚರ್ ಬಂದಿರುತ್ತೆ. ಒಂದು 2 ಅವರ್ಸ್ ಬಿಟ್ಟು ಚೆಕ್ ಮಾಡಿದಾಗ ಟೆಂಪ್ರೇಚರ್ ಒಂದು 101ಗೆ ಬಂದಿರುತ್ತೆ. ಇನ್ನೂ ಮುಟ್ ನೋಡುವಾಗ ಬಿಸಿನೇ ಇದೆ, ಜ್ವರ ಇದೆ, ಬಟ್ ಟೆಂಪ್ರೇಚರ್ ಕಡಿಮೆ ಆಗ್ತಾ ಇದೆ. ಮತ್ತೆ ಇನ್ನೊಂದು 1 ಅವರ್ ಆದಮೇಲೆ ನೀವು ಟೆಂಪ್ರೇಚರ್ ಚೆಕ್ ಮಾಡಿದಾಗ it would have come down to around 100. So ನಾವು ಟೆಂಪ್ರೇಚರ್ ಚೆಕ್ ಮಾಡಿಕೊಂಡ್ರೆ ನಮಗೇನು ಗೊತ್ತಾಗುತ್ತೆ, ಜ್ವರ ಇದೆ ಬಟ್ ಕಡಿಮೆ ಆಗ್ತಾ ಇದೆ ಅಂತ. ಸೊ ಇದರಿಂದ ನಿಮಗೂ ಒಂದು ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತೆ, ನಿಮ್ಮ ಮಗುಗೂ ಅನ್ನೆಸೆಸರಿ ಸಿರಪ್ಸ್ ಅವಾಯ್ಡ್ ಆಗುತ್ತೆ. ನನಗೆ ಅರ್ಥ ಆಗುತ್ತೆ, ಇದು ಮಾಡೋದು ಸ್ವಲ್ಪ ಕಷ್ಟ. ಜ್ವರ ಇದ್ದಾಗ ಮಕ್ಕಳು ಸ್ವಲ್ಪ ಕಿರಿಕಿರಿಯಾಗಿರ್ತಾರೆ, ಟೆಂಪ್ರೇಚರ್ ಚೆಕ್ ಮಾಡೋಕ್ಕೆ ಥರ್ಮೋಮೀಟರ್ ಇಟ್ಟಿದ ತಕ್ಷಣ ಕಿತ್ತು ಬಿಸಾಕ್ತಾರೆ, ಸ್ವಲ್ಪ ಅಳ್ತಾರೆ. ಬಟ್ ಇದು ಜಸ್ಟ್ ಒಂದು 1-1.5 ಮಿನಿಟಲ್ಲೇ ಟೆಂಪ್ರೇಚರ್ ರೆಕಾರ್ಡ್ ಆಗುತ್ತೆ. ಸೊ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿ, ಟೆಂಪ್ರೇಚರ್ ರೆಕಾರ್ಡ್ ಮಾಡಿ, ಆಮೇಲೆ ಸಿರಪ್ ಕೊಟ್ಟರೆ ನಿಮಗೂ ಯೂಸ್ಫುಲ್ ಆಗಿರುತ್ತೆ, ಮಗುಗೂ ಯೂಸ್ಫುಲ್ ಆಗಿರುತ್ತೆ.